Hi friends, ಇವತ್ತು ನಾನು ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡಬೇಕಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಚಪಾತಿ ಮತ್ತು ಎಣ್ಣೆ ಬದನೆಕಾಯಿ ಸಾಂಬಾರು. ಅದಕ್ಕೆ ಬೇಕಾಗಿರೋದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಒಣಕೊಬ್ಬರಿ ಒಂದು. ಓಕೆ, ನೋಡಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ ಎಲ್ಲ. ಈಗ ಫಸ್ಟು ಒಣಕೊಬ್ಬರಿ ತುರಿ ಕಟ್ ಮಾಡ್ಕೊಂಡಿರೋದು, ಸಣ್ಣದಾಗಿ ಒಣಕೊಬ್ಬರಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ ಮತ್ತು ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಬೆಳ್ಳುಳ್ಳಿ. ಶುಂಠಿನೇ ಹಾಕ್ಕೋಬೋದು ಫ್ರೆಂಡ್ಸ್, ನನ್ನ ಹತ್ರ ಶುಂಠಿ ಇರಲಿಲ್ಲ, ಹಾಗಾಗಿ ಹಾಕ್ಕೊಳ್ಳಿ ಸ್ವಲ್ಪ ಶುಂಠಿ ಇದ್ದರೆ. ಬೆಳ್ಳುಳ್ಳಿ ಸ್ವಲ್ಪ ಒಗ್ಗರಣೆಗೂ ತೆಗೆದಿಡ್ತೀನಿ, ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ರುಬ್ಬೋದಕ್ಕೆ. ಮತ್ತು ಹುರಿದಿರೋ ಎಳ್ಳು, ಸ್ವಲ್ಪ ಗಸಗಸೆನೂ ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಆ್ಯಂಡ್ ಬದನೆಕಾಯಿ ಸಾಂಬಾರು ನೋಡಿ. ಹಾಗೆ ಹುರಿದಿರೋ ಕಡಲೆ ಬೀಜ ಸ್ವಲ್ಪ ನೋಡಿ. ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪೌಡರ್ ನಾನೊಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಖಾರದ ಪುಡಿ ಮತ್ತು ಒಂದು ಸ್ಪೂನ್ ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪೌಡರ್, ಹಾಗೆ ಒಂದು ಸ್ವಲ್ಪ ಅರಿಶಿಣ, ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ, ಕಲ್ಲುಪ್ಪು ಹಾಕ್ಕೊಳ್ಳಿ, ಆದಷ್ಟು ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ ಫ್ರೆಂಡ್ಸ್. ಈಗ ಕೊಯ್ದು ಇಟ್ಕೊಂಡಿದ್ದೀನಿ ಬದನೆಕಾಯಿ. ನೀರಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿ ನೆನೆ ಹಾಕಿದ್ದೆ. ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಈಗ ರುಬ್ಕೊಂಬಂದಿದ್ದೀವಲ್ಲ ಅದನ್ನು ಫಿಲ್ ನೋಡಿ ಫ್ರೆಂಡ್ಸ್, ರುಬ್ಕೊಂಬಂದಿದ್ದೀನಿ. ಈಗ ಇದನ್ನು ಸೀಳು ಮಾಡ್ಕೊಂಡಿರೋಂಥ ಬದನೆಕಾಯಿ ಒಳಗೆ ಮಸಾಲೆನ ತುಂಬಬೇಕು. ಈಗ ತೋರಿಸ್ತೀನಿ ನೋಡಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಒಂದು ಸ್ಪೂನು. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ ನೋಡಿ. ಈಗ ಇದನ್ನು ಬದನೆಕಾಯಿಯೊಳಗೆ ತುಂಬಬೇಕು ಮಸಾಲೆನ. ನೋಡಿ, ತುಂಬ್ಕೊಂಡಿದ್ದೀನಿ. ಈಗ ಮಸಾಲೆನ ಈ ಕುಕ್ಕರ್ ಇಟ್ಕೊಂಡು ಯಾವ ಥರ ಮಾಡೋದು ಅಂತ ನೋಡಿಸ್ತೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು ನೋಡಿ, ಈ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ನೋಡಿ, ಈ ಥರ ಒಂದೊಂದೇ ಇಟ್ಕೊಂಬರ್ಬೇಕು ನಾವು ಫಿಲ್ ಮಾಡಿರೋ ಮಸಾಲೆ ಬದನೆಕಾಯಿನ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಚಪಾತಿ. ನೋಡಿ, ಈಗ ಉಳಿದಿರೋ ಮಸಾಲೆನ ನಾನು ಹಾಕ್ತಾ ಇದ್ದೀನಿ ನೋಡ್ರಿ. ನಾನು ಉಳಿದಿರೋದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಮಾಡ್ತೀನಿ. ಈಗ ಒಂದು ವಿಸಲ್ ಕೂಗಿಸ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಚಪಾತಿ, ರೈಸಿಗೆ, ದೋಸೆಗೆ ಎಲ್ಲ. ಒಂದು ವಿಸಲ್ ಸಾಕು. ಈಗ ಕ್ಲೋಸ್ ಮಾಡ್ಕೊತೀನಿ ನೋಡಿ. ಒಂದು ವಿಸಲ್ ಸಾಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ವಿಸಲ್ ಆಗಿದೆ, ನೋಡ್ತಾ ಇರ್ಬೋದು. ಸಾಕು. ಈಗ ಚಪಾತಿ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಬಂದಿದೆ. ಆಫ್ ಮಾಡ್ತೀನಿ ಗ್ಯಾಸ್ನ. ಚಪಾತಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಲೇಟ್ ಆಗಿಬಿಟ್ಟಿದೆ ಅಂತಂದರೆ ನಮ್ಮ ಮನೆಯವರು, ಅವರಿಗೆ 8 ಗಂಟೆಗೆ ಆಗಿಬಿಡಬೇಕು, ಬಾಕ್ಸ್ ಕಟ್ಟಬೇಕು. ಈಗ ನನ್ನ ಮಕ್ಕಳಿಬ್ಬರು ಟ್ಯೂಷನ್ಗೆ ಹೋಗಿದ್ದಾರೆ, ಬರ್ತಾರೆ, ಅವ್ರಿಗೂ ಬಾಕ್ಸ್ ಕಟ್ಟಬೇಕು. ನೋಡ್ತಾ ಇರ್ಬೋದು, ನಾನು ದಿನ 5 ಗಂಟೆಗೆ ಎದ್ದು ಎಲ್ಲ ಕೆಲಸನ ಮಾಡ್ಕೊತೀನಿ ಫ್ರೆಂಡ್ಸ್. ಈಗ ಚಪಾತಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೆಣ್ಣು ಬದನೆಕಾಯಿ ಸಾಂಬಾರು ಆಗಿದೆ, ಅಂದರೆ ಹೆಣ್ಗಾಯಿ ಅಂತೀವಿ, ಆಗಿದೆ ಆಲ್ಮೋಸ್ಟ್. ಈಗ ಚಪಾತಿ ಮಾಡ್ತಾಯಿದ್ದೀನಿ. ಈ ಕಡೆ ಮೆಣಸಿನ್ಕಾಯಿ ನೋಡಿರಿ, ಮಸಾಲೆ ಫ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ. ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಬೇಗ ಬೇಗ ಆಗಬೇಕು ನೋಡಿ. ತುಂಬ ಬೇಗ, ಎಷ್ಟಾಗುತ್ತೆ ಅಷ್ಟು ಬೇಗ ಬಾಕ್ಸ್ ಕಟ್ಟಬೇಕು. 3 ಬಾಕ್ಸ್ ನಾನು.
ಹಾಯ್ ಫ್ರೆಂಡ್ಸ್, ನೋಡಿರಿ ಆಯಿತು ಚಪಾತಿ ಮೆಣಸಿನ್ಕಾಯಿ ಫ್ರೈ. ಈಗ ಬಾಕ್ಸ್ ಕಟ್ಟಬೇಕು ನಾನು, 3 ಬಾಕ್ಸ್ ಕಟ್ಟಬೇಕು ಫ್ರೆಂಡ್ಸ್. ಇಷ್ಟ ಆಗಿದೆ, ಈಗ ಬಾಕ್ಸ್ ಕೊಡ್ತೀನಿ. ಬಾಕ್ಸ್ ಕಟ್ತಾಯಿದ್ದೀನಿ ಫ್ರೆಂಡ್ಸ್ ನಮ್ಮ ಮಗ ಮಗಳಿಗೆ ಮತ್ತು ನಮ್ಮ ಮನೆಯವರಿಗೆ. ಬೇಗ ಬೇಗ ಟೈಮ್ ಆಗಿದೆ ಅಂತ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ, ಸಿಂಪಲ್ ರೆಸಿಪಿ. ನನ್ನ ಮಗನಿಗೆ ಕಟ್ತಾಯಿದ್ದೀನಿ ಫ್ರೆಂಡ್ಸ್.